Hello friends, welcome back to my channel. ನಾನು ಭವ್ಯ. ಫ್ರೆಂಡ್ಸ್, ಊರಿಗೆ ಹೊರಟಿದ್ದೀವಿ. ಊರಲ್ಲಿ ಪಿತೃ ಪಕ್ಷ ಹಬ್ಬ ಇದೆ, ಅಂದರೆ ಸಂಜು ಅವ್ರ ಮನೇಲಿ ಮಕ್ಕೆ ಹಬ್ಬ ಅಂತ ಮಾಡ್ತಾರೆ. ಸೊ ಆ ಹಬ್ಬ ಮಾಡೋದಕ್ಕೆ ಅಂತ ಹೊರಟಿದ್ದೀವಿ. ತುಂಬ ದಿನ ಆಗಿತ್ತು ಊರಿಗೆ ಹೋಗಿ ಕೂಡ, ಹಾಗೆ ಹಬ್ಬ ಇತ್ತಲ್ಲ, ಸೊ ಹೊರಟಿದ್ದೀವಿ. ತುಂಬ ದಿನ ಆದಮೇಲೆ ನಾನು ವ್ಲಾಗ್ನ ಅಪ್ಲೋಡ್ ಮಾಡ್ತಿದ್ದೀನಿ. ಪ್ಲೀಸ್ ಏನೂ ತಿಳ್ಕೊಬೇಡಿ, ತುಂಬ ಬ್ಯುಸಿ ಇರೋದ್ರಿಂದ ಸ್ವಲ್ಪ ಟೈಮ್ ಸಿಗ್ತಿಲ್ಲ ನನಗೆ ಅಪ್ಲೋಡ್ ಮಾಡೋದಕ್ಕೆ. ಅದರಿಂದಾಗಿ ವಿಡಿಯೋ ಸ್ವಲ್ಪ ಲೇಟಾಗಿ ಬರ್ತಿದೆ.
ನೀನು ಬ್ಲ್ಯಾಕ್ ಯಾಕೆ ಕೊಡ್ತಾರೆ ಆ ಥರ ನೋಡಲ್ಲಿ. ಪೆಟ್ರೋಲು ನಿಮ್ ನಮ್ಗೆ ಪೆಟ್ರೋಲ್ ಬೇಕು, ಪೆಟ್ರೋಲು.
ಪೆಟ್ರೋಲ್ ಹಾಕ್ಸ್ಕೊಂಡು ಹೊರಡೋಷ್ಟರಲ್ಲಿ ತುಂಬಾ ಲೇಟಾಯಿತು. ನಮ್ಮ ಮನೆಗೆ ಹೋಗೋಷ್ಟರಲ್ಲೂ ತುಂಬಾ ಲೇಟಾಗಿಬಿಟ್ಟಿತ್ತು, because Sanju ಆಫೀಸಿಂದ ಬಂದಿದ್ದೇ ಲೇಟು.
ಪಾಪ ಮುದ್ದೆನೂ ಐತೆ, ನಿನ್ ಫೇವ್ರೇಟು. ಗಟ್ಟಿ ಅಮ್ಮ ಇಳಿಬೇಕಲ್ಲ.
ಸ್ಲಿಪ್ಪರ್ ಹಾಕೊಳ್ಳೋ. ಹಾಗೆ ಹೋಗ್ತಾ ಅಪ್ಪು ದೊನ್ನೆ ಬಿರಿಯಾನಿ ಪ್ಯಾಲೇಸಿಗೆ ಬಂದ್ವಿ. ಊಟ ಮಾಡ್ಕೊಂಡು ಹೋಗೋಣ, ಹೋಗೋಷ್ಟರಲ್ಲಿ ತುಂಬಾ ಲೇಟಾಗಿಬಿಡುತ್ತೆ. ಇವತ್ತು ಹೊರಟಿದ್ದೇ ಲೇಟ್ ಬೇರೆ, ಸೊ ಹೋಗೋಷ್ಟರಲ್ಲಿ ತುಂಬ ಲೇಟಾಗಿಬಿಡುತ್ತೆ. ಸೊ ಊಟ ಮುಗಿಸ್ಕೊಂಡು ಹೋಗೋಣ ಅಂತ ಹೇಳಿ ಇಲ್ಲಿಗೆ ಬಂದ್ವಿ. ಸಂಜುಗೆ ವೆಜ್ ಊಟ ಅಂದರೆ ಅಷ್ಟು ಇಷ್ಟ ಆಗಲ್ಲ, ಅವ್ರಿಗೆ ನಾನ್ ವೆಜ್ಜೇ ಇಷ್ಟ. ಸೊ ನಾನ್ ವೆಜ್ ಊಟನೇ ಮಾಡ್ಕೊಂಡು ಹೋಗೋಣ ಅಂತ ಬಂದ್ವಿ. ಈ ಹೋಟೆಲ್ಗೆ ಬಂದಾಗ ಏನೋ ಒಂಥರ ಖುಷಿ ಆಗ್ತಿತ್ತು. ಅಲ್ಲಿ ನೋಡ್ತಿರ್ಬೋದು ನೀವು, ಎಲ್ಲ ಕನ್ನಡ ಫಿಲಮ್ ಆ್ಯಕ್ಟರ್ಸ್ದು ಫೋಟೋಸ್ ಎಲ್ಲ ಹಾಕಿದ್ರು. ಹಾಗೆ ಸಂಜು ಮುದ್ದೆ ತಗೊಂಡ್ರು, ನಾನು ಮತ್ತು ಚಿನ್ನು ಚಿಕನ್ ಬಿರಿಯಾನಿ ತೊಗೊಂಡ್ವಿ. ಹಾಗೆ ಚಿಕನ್ ಲಾಲಿಪಾಪ್ ಕೂಡ ತೆಗ್ಸ್ಕೊಂಡ ಚಿನ್ನು, ನನಗೆ ಚಿಕನ್ ಲಾಲಿಪಾಪ್ ಬೇಕು ಅಂತ ಹೇಳಿ ಅವನು ಅದನ್ನು ಆರ್ಡರ್ ಮಾಡಿಸ್ಕೊಂಡ. ಬಿರಿಯಾನಿ ಎಲ್ಲ ತುಂಬಾ ಚೆನ್ನಾಗಿತ್ತು. ಸಂಜು ನಂಗೆ ಮುದ್ದೆನೇ ಸಾಕಪ್ಪ, ಬಿರಿಯಾನಿ ಬೇಡ ಅಂತ ಹೇಳಿ ಅವರು ಮುದ್ದೆ ಊಟನೇ ತೊಗೊಂಡ್ರು. ಓಕೆ ಫ್ರೆಂಡ್ಸ್, ಈ ಒಂದು ವ್ಲಾಗ್ನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ. ಯಾಕಂದರೆ ನಮ್ಮನೇಲಿ ಮಕ್ಕೆ ಹಬ್ಬನ ಹೇಗೆ ಮಾಡ್ತೀವಿ ಅಂತ ಇಷ್ಟು ದಿನ ನೋಡ್ತಿದ್ರಿ, ಆದರೆ ಈ ಒಂದು ವ್ಲಾಗಲ್ಲಿ ಊರಿನ ಜನ ಎಲ್ಲ ಹೇಗೆ ಮಾಡ್ತಾರೆ ಮಕ್ಕೆ ಹಬ್ಬನ ಅನ್ನೋದನ್ನು ಒಂದು ಸ್ಮಾಲ್ ಸ್ಮಾಲ್ ಕ್ಲಿಪ್ಪಿಂಗ್ಸ್ನ ತೆಗೆದು ಹಾಕಿದ್ದೀನಿ. ಹಾಗೆ ಯಾವಾಗಿನಿಂದ ಯಾವುದಕ್ಕೋಸ್ಕರ ಮಾಡ್ತಾರೆ, ಯಾಕೆ ಈ ಪದ್ಧತಿನ ಮುಂದುವರ್ಸ್ಕೊಂಡು ಬಂದಿದ್ದಾರೆ ಅನ್ನೋದು ಎಲ್ಲ ಕೂಡ ಊರಿನ ಜನನೇ ಹೇಳಿದ್ದಾರೆ ಈ ಒಂದು ವಿಡಿಯೋದಲ್ಲಿ. ಸೊ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ. ಈ ವ್ಲಾಗ್ ಒಂಥರ ಟಗರು ಪಲ್ಯ ಮೂವಿ ಥರ ಇದೆ, ಸೊ ಸ್ಕಿಪ್ ಮಾಡದೆ ನೋಡಿ. ಓಕೆ
ಚಿನ್ನು, ಮೇಕೆ ಮಾತಾಡ್ಸ.
ನೈಟ್ ನಾವು ಮನೆಗೆ ಬಂದಿದ್ದು ತುಂಬಾ ಲೇಟಾಗಿತ್ತು, ಅದರಿಂದಾಗಿ ವ್ಲಾಗ್ ಕಂಟಿನ್ಯೂ ಮಾಡೋದಕ್ಕಾಗಲಿಲ್ಲ. ನಾನು ಹಬ್ಬದ ದಿನದ ವ್ಲಾಗ್ನ ಕಂಟಿನ್ಯೂ ಮಾಡ್ತಿದ್ದೀನಿ. ಸಂಜೆ ಬೆಳಗಿನ ಜಾವ ಐದು ಗಂಟೆಗೆ ಹೋಗಿ ಮೇಕೆನ ತಂದಿದ್ದಾರೆ ಮಕ್ಕೆ ಕಲ್ಗೆ ಕಟ್ ಮಾಡೋದಕ್ಕೆ ಅಂತ. ಇಲ್ಲಿ ಪದ್ಧತಿ ಇರೋದೇ ಹಾಗೆ ಮಕ್ಕೆ ಕಲ್ಗೆ ಮೇಕೆನ ಕಟ್ ಮಾಡ್ತಾರೆ. ಸೊ ಪದ್ಧತಿ ಇರೋದ್ರಿಂದಾಗಿ ಅದನ್ನು ಮುಂದುವರಿಸಲೇಬೇಕು. ನಾನು ಮೇಕೆ ಜೊತೆ ಹಾಗೆ ಮಾತಾಡಿಸ್ತಾ ನಿಂತಿದ್ದೆ.
ಏನು? ಹ್ಞೂ ಹ್ಞೂ ಏನೂ ಇಲ್ವಾ? ಇವತ್ತು ಕಟ್ ಮಾಡಿಬಿಡ್ತಾರೆ ನಿನ್ನನ್ನು.
ಪಾಪ ಮೇಕೆ ನೋಡ್ಬಿಟ್ಟು ಬೇಜಾರಾಗ್ತಿತ್ತು ಕಟ್ ಮಾಡಿಬಿಡ್ತಾರೆ ಅಂತ. ಆದರೆ ಪದ್ಧತಿನ ಮುಂದುವರಿಸಲೇಬೇಕಲ್ವ, ನಮ್ಮ ಮನೆಗಳಲ್ಲಿ ಹೇಗೆ ಬಂದಿರುತ್ತೆ ಅದನ್ನು, ಸೊ ಕಟ್ ಮಾಡಲೇಬೇಕು. ಚಿನ್ನು ನೋಡಿ ಕರ್ಕೊಂಡು ಹೋಗ್ತಿದ್ದಾನೆ ಮಕ್ಕೆ ಕಲ್ಗೆ ಕಟ್ ಮಾಡೋದಕ್ಕೆ ಅಂತ ಹೇಳಿ.
ಚಿನ್ನ, ಎಲ್ಲಿಗೆ ಕರ್ಕೊಯ್ತಿದ್ದೆ?
ಅಲ್ಲಿಗೆ ಅಲ್ಲಿ ಆ ಸೂರ್ಯ ಅವ್ರ ಮನೆಗೆ ಗೊತ್ತಿಲ್ಲ ಕಟ್ ಮಾಡಕ್ಕೆ.
ಏನಕ್ಕೆ ಏನಕ್ಕೆ? ಯಾವ್ದ್ರಲ್ಲಿ ಮಾಡ್ತೀಯ?
ಚಾಕು ಬಂದು ನೋಡು ಫ್ರೆಂಡ್.
ಎಲ್ಲ ಫ್ರೆಂಡ್ಗಳೆಲ್ಲ ಆಯ್ ಮಾಡ್ಸು ನಿಮ್ಮ ಫ್ರೆಂಡ್ಗಳಿಗೆ.
ಎಲ್ಲಪ್ಪನ ನೋಡಿಲ್ಲ, ಎಲ್ಲಪ್ಪನ ನೋಡಿಲ್ಲ.
ಆಯ್ತಾ? ಇದ್ರ ಸಂಖ್ಯೆ
ಹಾಂ.
ಪ್ರತಿ ವರ್ಷ ನಮ್ಮ ಹಿರೀಕರಿಗೆ ಮಕ್ಕೆ ಹಬ್ಬ ಅಂತ ಅಂದ್ರೆ ಪಕ್ಷ ಅಂತ ಮಾಡ್ತಾ ಇದ್ದೀವಿ.
ಎಲ್ಲ ಮಾತಾಡಬೇಡಿ.
ಅದರ ಕಲ್ಲು ಇಲ್ಲಿ ಹದಿನೇಳು ಕಲ್ಲಿದೆ. ಅದ್ರ ಸಂಕೇತ ಏನು ಸೂಚಿಸ್ತದೆ ಅಂತ ನಮ್ಮ ಊರಿನ ಹಿರಿಯರಾದಂಥ ದೊಡ್ಡ ಯಜಮಾನ್ರವರು ನಮಗೆ ಮಾರ್ಗದರ್ಶನ ಕೊಡ್ತಾ ಇದ್ದಾರೆ.
ಇದ್ರ ಸಂಕೇತ ಏನು ಅಂದ್ರೆ, ಹಿರಿಯವರಾದ್ರಂತ ಏರುನ್ ದೊಡ್ಡಮ್ಮ ತಗರಿ ಕೆಂಪೇಗೌಡ. ಇಲ್ಲಿ ಏನು ಈ ಪಟ್ಟೆ ಒಳಗೆ ನಾವು ಹದಿನೇಳು ಕಲ್ಲು ಮಡಗಿದ್ದೀವೋ ಅವರೇ ಮೂಲತಃ. ಆ ಮೂಲತಃ ಅವ್ರ ಹೊಟ್ಟೆಲಿ ಹುಟ್ಟುವಂಥವ್ರು ದ್ಯಾವೇಗೌಡರು ಮತ್ತೆ ನಿಂಗಮ್ಮ. ಅವ್ರ ಹೊಟ್ಟೆಲಿ ಹುಟ್ಟದಂಥವ್ರು ಇನ್ನು ಬಾಕಿಯವರೆಲ್ಲ ಬಂದ್ಬಿಟ್ರು. ಏರಿನ ದೊಡ್ಡಮ್ಮ ತಗರಿ ಕೆಂಪೇಗೌಡರಿಗೆ ದ್ಯಾವೇಗೌಡರು ಅನ್ನೋರು. ದ್ಯಾವೇಗೌಡರು ಹೊಟ್ಟೆದಲ್ಲಿ ಅಣ್ಣ ತಮ್ಮದಿರೆಲ್ಲ ಸೇರ್ಕೊಂಡು ಅವರು ಮೂರ್ ನಾಲ್ಕು ಜನ ಬರ್ತಾರೆ ಅವರು ಮೊಮ್ಮಕ್ಕಳು ಹಿರೇ. ಈಗ ಏನಪ್ಪ ಅಂತಂದ್ರೆ ಇಲ್ಲಿ ಸಂಕೇತ ಏಳು ಹದಿನೇಳು ಕಲ್ಲು ಸಂಕೇತ ಇದು. ತಾಯಿಗಲ್ಲು ಇದು, ಏರಿನ ದೊಡ್ಡಮ್ಮ ತಗರಿ ಕೆಂಪೇಗೌಡ ಅಂತ ಸಂಕೇತ ಕಲ್ಲು ಇದು. ಇದ್ರ ವಿಚಾರ ಏನಪ್ಪ ವಿಶೇಷ ಅಂತ ಅಂದ್ರೆ, ಕರಿಗೌಡ್ರ ಮನೆಯಲ್ಲಿ ಏಳು ಜನ ಗಂಡು ಮಕ್ಕಳು. ಯಾರ್ಯಾರು ಇದು ಮಾಡ್ಕೊಳ್ಳಿ, ಜ್ಞಾಪನ ಮಾಡ್ಕೊಳ್ಳಿ ಆಯ್ತಾ.
ಆಯ್ತು,
ಮತ್ತೆ ಸಣ್ಣಗೌಡ್ರ ಮನೆಯಲ್ಲಿ ನಾಲ್ಕು ಜನ ಲೆಕ್ಕ ಹಾಕೊಳ್ಳಿ, ಹನ್ನೊಂದು.
ಹನ್ನೊಂದಾಯ್ತು,
ಕೆಂಗೇಗೌಡ್ರ ಮನೆಯಲ್ಲಿ ಒಬ್ರು, ಹನ್ನೆರಡು.
ಹನ್ನೊಂದು ಹನ್ನೆರಡು
ಮತ್ತೆ ಶ್ರೀರಾಮರ ಕಾಳಪ್ಪರ ಮನೇಲಿ ನಾಲ್ಕು, ಮೂರು,
ಹನ್ನೆರಡು ಮೂರು ಹದಿನೈದು ಆಯ್ತು,
ಹದಿನೈದು. ಮತ್ತೆ ದ್ಯಾವೇಗೌಡ್ರ ಕುಟುಂಬದಲ್ಲಿ ಎರಡು, ಹದಿನೇಳು ಕುಟುಂಬ ಚಿಕ್ಕದಾಗಿದ್ದಂಥ ಕಲ್ಲಿನ ಸಂಕೇತದಲ್ಲಿ ಇವತ್ತಿನ ಬೆಳವಣಿಗೆಯಲ್ಲಿ ಒಂದು ಎಪ್ಪತ್ತು ಎಪ್ಪತ್ತೈದು ಜನ ಆಗಿದ್ದೀವಿ.
ಹಾ ಹದಿನೇಳು ಆಯ್ತು.
ಆದ್ರಿಂದ ಹಿರಿಯವರು ಏನು ಮಾಡ್ಕೊ ಬಂದಿದ್ದಾರೆ, ನಾವು ಹದಿನೇಳು ಕಲ್ಲು ಹದಿನೇಳು ಮನೆಯವರು ಒಂದೊಂದು ಮನೆಗೆ ಒಂದೊಂದು ಕಲ್ಲು ಕೊಟ್ಟವ್ರು ಅವರು. ಕರಿ ಇವ್ರ ಮನೆ ಕರಿಗೌಡ್ರ ಮನೆಗೆ ಏಳು ಕಲ್ಲು ಕೊಟ್ಟಿದ್ದಾರೆ, ಮತ್ತೆ ಸಣ್ಣಗೌಡ್ರ ಮನೆಗೆ ನಾಲ್ಕು ಕಲ್ಲು ಕೊಟ್ಟಿದ್ದಾರೆ, ಮತ್ತೆ ದ್ಯಾವೇಗೌಡ್ರ ಮನೆಗೆ ದ್ಯಾವಣ ಮನೆಗೆ ಎರಡು ಕಲ್ಲು ಕೊಟ್ಟಿದ್ದಾರೆ, ಸೀರಬ್ಬರ ಕಾಳಪ್ಪರ ಮನೆಗೆ ನಾಲ್ಕು ಕಲ್ಲು ಕೊಟ್ಟಿದ್ದಾರೆ, ಮೂರು. ಇಷ್ಟೇ ನೋಡಪ್ಪ ಇದ್ರದ ಸಂಕೇತ ಅಂತಂದ್ರೆ ಇಷ್ಟು ಜನ ಕೋಟಗುಲ್ದವ್ರು ಅಂತ ಸೇರ್ಕೊಂಡಂಥವ್ರು ಈ ಜಾಗ. ಯಾ ಸಂದೇಶ ಇದು ನಮ್ಮ ಗ್ರಾಮದ ಸಂದೇಶ. ಇದು ಮುನ್ನೂರು ವರ್ಷದ ಇತಿಹಾಸದ ಮಕ್ಕೆ ಹಬ್ಬ ನಮ್ದು. ಹಾ, ಇದೇ ಕಲ್ಲಲ್ಲಿ ಮರಿ ಕುಯ್ಬೇಕು, ಎಡನು ಇಲ್ಲೇ ಮಡಗಬೇಕು.
ಇದೇ ಕಲ್ಲಲ್ಲಿ ಮರಿ ಕುಯ್ಬೇಕು.
ಹಂಗಾಗಿ ಇವರು ಹಿರಿಯವರು ಬಂದು ಎಡೆ ಇಲ್ಲೇ ಹಾ ಎಲ್ಲ ಎಡೆ ತಂದು ಇನ್ನು ಎಷ್ಟೇ ಕಲ್ಲು ಚೇಂಜ್ ಮಾಡಂಗಿಲ್ಲ.
ಇಲ್ಲಿ ಮರಿ ಕೂದಂತ ಅದನ್ನ ಇಲ್ಲಿ ಎಡೆ ಬೇರೆ ಕಡೆಯಿಂದ ಎಕ್ಸ್ಟ್ರಾ ತರಂಗಿಲ್ಲ.
ನಾವು ದೊಡ್ಡತನ ಬೆಳೆದ್ಬಿಟ್ಟಿದೀವಿ, ನಮ್ ಕಲ್ಲು ಬೇಕು ಅನ್ನಂಗಿಲ್ಲ. ಇದನ್ನೇ ಜಾಗನ ವಿಸ್ತರಣೆನ ಅಗಲ ಮಾಡ್ಕೋಬೋದೇ ಹೊರತು ಕಲ್ಲು ಮಾತ್ರ ಸಂಕೇತ ಇಷ್ಟೇ ನೋಡ್ರಪ್ಪ. ಹಾ.
ಅದ್ರ ಹಂಗಾಗಿ ಇವತ್ತಿನ ನಮ್ಮ ಹಿರಿಯವ್ರಿಗೆ ನಮ್ಮ ಗುಡ್ಡಪ್ಪ ಚಿಕ್ಕ ಗುಡ್ಡಪ್ಪವರ ಸಮ್ಮುಖದಲ್ಲಿ ಇವತ್ತು ಆ ಹಿರಿಯವರ ಹಬ್ಬ ಅಂತ ಮಕ್ಕೆ ಹಬ್ಬ ಅಂತ ಮಾಡ್ತಾ ಇದ್ದೀವಿ. ಇವತ್ತು ಮಕ್ಕೆ ಮಳೆ ಕೊನೆ, ಆದ್ರಿಂದ ನಾವು ಆ ಮಕ್ಕೆ ಹಬ್ಬನ ನಮ್ಮ ಗ್ರಾಮದಲ್ಲಿ ಎಲ್ಲ ಏರ್ಪಾಡು ಮಾಡ್ತಾ ಇದ್ದೀವಿ.
ಮಾವ ಬನ್ನಿ ಬನ್ನಿ ಬನ್ನಿ.
ಹಾ
ಹಾ ಎಲ್ಲ ಕೂಗ್ಬಿಡಿಗೆ ಜೈ ಅಂತ.
ಮನೆಗೆ
ಹಾ
ಕೆಂಪೇಗೌಡರ ಮನೆಗೆ
ಹಾ
ಒಂದು ಟಗರು ಕೊಡಿ, ಯಾರು
ಹಾ
ಎಲ್ಲ ಇಕ್ತೀರ ನಾವು ಹಾಕಿರ ಎಲ್ಲ ಅಷ್ಟು ಕುಂಕುಮ ಹಾಕಿದ್ರನ ಹಾಕಿಲ್ವಾ? ಹಾಕ ತೀರ್ಥ ಎರ್ಚ್ ಬಿಡ ಹಂಗೆ ಆ ಮರಿ ಕೊಡ.
ಬಾ.
ಆ ಚೌರ್ಗೆ ಇವ್ರು ಇಲ್ಲೇ ಮಡಿಕೊಳ್ಳಿ. ಆ ದೀಪನು ತಗೊಳ್ಳಿ, ಕೊಡೈತೆ ದೀಪ ಅಬಕರೆ ದೀಪ ದೀಪ
ಅಣ್ಣ ಸ್ವಲ್ಪ ಹಂಗೆ.
ತಗೋಬೋದು, ನೀರ್ ಹಾಕೊಳ್ಳಿ. ಅವ
ಓಕೆ ಫ್ರೆಂಡ್ಸ್, ನೋಡಿದ್ರಲ್ವಾ, ಊರಿನ ಯಜಮಾನರು ತಿಳಿಸ್ಕೊಟ್ರು ಮುನ್ನೂರು ವರ್ಷಗಳ ಇತಿಹಾಸ ಇದೆ ಈ ಒಂದು ಮಖೆ ಹಬ್ಬಕ್ಕೆ ಅಂತ ಹೇಳಿ. ಹಾಗೆ ಮುನ್ನೂರು ವರ್ಷಗಳಿಂದನೂ ಈ ಊರಲ್ಲಿ ಈ ಮಕೆ ಕಲ್ಗೆನೆ, ಈ ಒಂದು ಮಕೆ ಕಲ್ಗೆನೆ ಎಲ್ಲ ಕುಟುಂಬದವರು ಸೇರಿಕೊಂಡು ಅವರ ಮನೆಯಲ್ಲಿರುವಂಥ ಮೇಕೆಗಳಿರ್ಬೋದು, ಕುರಿಗಳಿರ್ಬೋದು, ಅದನ್ನು ತಂದು ಈ ಹಬ್ಬದಲ್ಲಿ ಆ ಒಂದು ಮೇಕೆ ಮಕೆ ಕಲ್ಲಿಗೆ ಬಲಿ ಕೊಟ್ಟು ಆನಂತರ ಹಬ್ಬಗಳನ್ನ ಆಚರಿಸ್ತಾರೆ. ಈ ಒಂದು ಹಬ್ಬದಲ್ಲಿ ಅವರ ಮನೆಯ ಹಿರಿಯಕರು ಯಾರೆಲ್ಲ ತೀರೋಗಿರ್ತಾರೋ ಅವರಿಗೆ ಈ ಮಧ್ಯಾಹ್ನದಲ್ಲೆಲ್ಲ ಅಡುಗೆ ಮಾಡಿ ಸಂಜೆ ಅವ್ರಿಗೆ ಎಡೆ ಇಟ್ಟು ಪೂಜೆ ಮಾಡ್ತಾರೆ. ಪ್ರತಿ ಒಂದು ಪದ್ಧತಿನೂ ಪ್ರತಿಯೊಬ್ಬರು ಮನೆಯವರು ಆಚರಿಸ್ಕೊಂಡು ಬಂದಿದ್ದಾರೆ. ಈ ಪದ್ಧತಿನ ಮುಂದಿನ ಪೀಳಿಗೆಯವರು ಆಚರಿಸ್ಕೊಂಡು ಹೋಗಲಿ ಅನ್ನೋ ಒಂದು ಕಾರಣಕ್ಕೆ ಯಾವ ರೀತಿ ಹಬ್ಬ ಮಾಡ್ತಾರೆ ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿರೋದು. ಹಾಗೆ ಅಲ್ಲಿ ಮೇಕೆ ಎಲ್ಲನೂ ಕಟ್ ಮಾಡಿ ಅದಾದಮೇಲೆ ಅದನ್ನೆಲ್ಲ ಕ್ಲೀನ್ ಮಾಡಿ ಮಟನೆಲ್ಲ ಕಟ್ ಮಾಡಿಕೊಂಡು ತರೋಷ್ಟರಲ್ಲಿ ಸ್ವಲ್ಪ ಲೇಟೇ ಆಗಿಬಿಟ್ಟಿತ್ತು. ಅವ್ರು ಬರೋಷ್ಟರಲ್ಲಿ ಅತ್ತೆ ಮತ್ತು ನಾನು ಇಬ್ಬರು ಸೇರಿ ಮಸಾಲೆ ಎಲ್ಲ ರುಬ್ಬಿಟ್ಕೊಂಡಿದ್ವಿ. ತರ್ತಿದ್ದಂಗೆ ಇಬ್ಬರು ಸೇರಿ ಅಡುಗೆ ಮಾಡಿದ್ವಿ. ಹಾಗೆ ನಮ್ಮ ಚಿನ್ನು ನೋಡಿ ಹಬ್ಬಕ್ಕೆ ಫುಲ್ ರೆಡಿಯಾಗಿ ನಿಂತ್ಬಿಟ್ಟಿದ್ದಾನೆ.
ಅಪ್ಪ, ಇದು ಫುಲ್ ಒಳಗಡೆ ಇರುತ್ತಾ?
ಹ್ಮ್.
ಅಪ್ಪ, ತಾತ ಫುಲ್ ಒಳಗಡೆ ಇರುತ್ತಾ?
ಹಾಗೆ ಈ ಸಲ ಹಬ್ಬದ ವೀಡಿಯೋಸ್ ಎಲ್ಲನೂ ಸಂಜು ಮತ್ತು ಚಿನ್ನುನೇ ಮಾಡಿರೋದು. ಯಾಕಂದರೆ ನಾನು ತುಂಬ ಬ್ಯುಸಿ ಇದ್ದಿದ್ದರಿಂದಾಗಿ ಯಾವುದೇ ವೀಡಿಯೋಸ್ನ ಮಾಡ್ಕೊಳ್ಳೋದಕ್ಕಾಗಲಿಲ್ಲ. ಒಂದು ಸ್ವಲ್ಪ ಸ್ಮಾಲ್ ಸ್ಮಾಲ್ ಕ್ಲಿಪ್ಪಿಂಗ್ಸ್ನ ತಗೊಂಡಿದ್ದೆ ಅಷ್ಟೇ. ಇಬ್ಬರು ಚೆನ್ನಾಗಿ ಮಾಡ್ಕೊಂಡು ಬಂದಿದ್ದಾರೆ ವೀಡಿಯೋಸ್ ಎಲ್ಲನೂ. ಹಾಗೆ ನಾನು ಪೂಜೆಗೆ ಹೋಗೋದಕ್ಕಾಗಲಿಲ್ಲ ಸಮಾಧಿ ಹತ್ರ. ಸಂಜು ಮತ್ತು ಚಿನ್ನು ಅತ್ತೆ ಮಾತ್ರ ಹೋಗಿದ್ದರು. ಹಾಗೆ ನನ್ನ ಕೋ ಸಿಸ್ಟರ್ಗೆ ಪಾಪು ಆಗಿರೋದ್ರಿಂದ ಅವಳು ಕೂಡ ಅವ್ರ ಅಮ್ಮ ಮನೇಲಿದ್ಲು. ಅವಳು ಇದ್ದಿದ್ದರೆ ಸ್ವಲ್ಪ ಹೆಲ್ಪ್ ಆಗ್ತಿತ್ತು, ಇನ್ನೂ ಬೆಟರಾಗಿ ನಾವು ವೀಡಿಯೋ ಎಲ್ಲ ಮಾಡ್ಕೊಳ್ಬೋದಿತ್ತು. It's okay. Sanju ಮತ್ತು ಚಿನ್ನು ಆದಷ್ಟು ಕ್ಲಿಪ್ಪಿಂಗ್ಸ್ ಎಲ್ಲನೂ ತೆಗೆದಿದ್ದಾರೆ ಹಬ್ಬದ್ದು. ನೆಕ್ಸ್ಟ್ ಟೈಮ್ ಇನ್ನೂ ಚೆನ್ನಾಗಿ ನಮ್ಮ ಮನೇಲಿ ಹೇಗೆ ಹಬ್ಬನ ಮಾಡ್ತೀವಿ ಅನ್ನೋದನ್ನೆಲ್ಲ ನಾನು ತಿಳಿಸ್ಕೊಡ್ತೀನಿ. ಇವಾಗ ಎಲ್ಲರೂ ಸೇರಿಕೊಂಡು ಪೂಜೆ ಎಲ್ಲ ಮಾಡ್ತಿದ್ದಾರೆ. ಎಲ್ಲರೂ ಮಾವನಿಗೆ ಪೂಜೆ ಮಾಡಿಕೊಂಡು ಇಲ್ಲಿಂದ ಬಂದ ಮೇಲೆ ನಾವು ಮನೇಲಿ ಎಡೆ ಇಡೋದು. ಫಸ್ಟು ಸಮಾಧಿ ಹತ್ರ ಹೋಗಿ ಪೂಜೆ ಮಾಡ್ಕೊಂಡು ಬರ್ತಾರೆ. ಅದಾದಮೇಲೆ ಮನೆಗೆ ಬಂದು ಎಡೆ ಎಲ್ಲನೂ ಇಡೋದು. ಸೊ ಅತ್ತೆ ಬಂದ ಮೇಲೇ ಎಡೆ ಇಡೋದು. ಅವರೇ ಯಾವಾಗಲೂ ಕಳಶ ಎಲ್ಲ ಮಾಡಿಡೋದು. ಸೊ ಅದಕ್ಕೆ ಅವರೇ ಬಂದು ಅಲ್ಲಿ ಪೂಜೆ ಮಾಡ್ಕೊಂಡು ಬಂದು ಕಳಶ ಎಲ್ಲನೂ ಮಾಡಿಡ್ತಿದ್ರು. ಹಾಗೆ ನಾನು ಈ ಸಲ ಪೂಜೆ ಮಾಡೋ ಹಾಗಿರಲಿಲ್ಲ, ಅದರಿಂದಾಗಿ ನಾನು ಪೂಜೆ ಕೆಲಸಕ್ಕೆ ಯಾವುದಕ್ಕೂ ಹೋಗಲಿಲ್ಲ. ಜಸ್ಟ್ ಅಡುಗೆ ಕೆಲಸದಲ್ಲಿ ನಾನು ಬ್ಯುಸಿಯಾಗಿದ್ದೆ. ಸಂಜುನೂ ಕೂಡ ಈಗ ದೇವರಿಗೆಲ್ಲ ಪೂಜೆ ಮಾಡಿಬಿಟ್ಟು ಇವಾಗ ಪೂಜೆ ಮಾಡೋದಕ್ಕೆ ಅಂತ ಹೋಗ್ತಿದ್ದಾರೆ. ಈ ಹಬ್ಬದಲ್ಲಿ ತುಂಬಾ ಬ್ಯುಸಿ ಇರ್ತೀವಿ ಮನೆಯವ್ರು ಎಲ್ಲರೂ ಅಷ್ಟೇ, ಎಲ್ಲರೂ ಒಂದೊಂದು ಕೆಲಸದಲ್ಲಿ ಬ್ಯುಸಿ ಇರ್ತೀವಿ. ವೀಡಿಯೋಸ್ ಎಲ್ಲ ಮಾಡೋದಕ್ಕೆ ಟೈಮೇ ಸಿಗೋದಿಲ್ಲ. ಆದಷ್ಟು ಸ್ಮಾಲ್ ಸ್ಮಾಲ್ ಕ್ಲಿಪ್ಪಿಂಗ್ಸ್ನ ತಗೊಂಡಿರೋದು ಅಷ್ಟೇ. ಹೇಗೋ ಈ ಸಲ ನಮ್ಮ ಚಿನ್ನು ಮತ್ತು ಸಂಜು ಇಬ್ಬರು ವೀಡಿಯೋ ಮಾಡೋದಕ್ಕೆ ಹೆಲ್ಪ್ ಮಾಡಿರೋದ್ರಿಂದ ಇಷ್ಟು ಕ್ಲಿಪ್ಪಿಂಗ್ಸ್ ಸಿಕ್ಕಿದೆ. ಇಲ್ಲ ಅಂದಿದ್ದರೆ ಈ ವರ್ಷ ಹಬ್ಬದ ವೀಡಿಯೋ ಅಂತೂ ಮಾಡೋದಕ್ಕೆ ಆಗ್ತಾನೇ ಇರಲಿಲ್ಲ, ಅಷ್ಟು ಬ್ಯುಸಿ ಇದ್ವಿ. ಈಗ ಎಲ್ಲರೂ ಪೂಜೆ ಮಾಡ್ತಿದ್ದೀವಿ ಮನೆಯಲ್ಲಿ. ಸಂಜು ಅವರ ಅಜ್ಜಿ ತಾತ ಮತ್ತು ಅವರ ಡ್ಯಾಡಿಗೆ ನಾವು ಎಡೆ ಇಟ್ಟು ಪೂಜೆ ಮಾಡ್ತೀವಿ, ನಮ್ಮ ಮಾವನಿಗೆ ಎಲ್ಲ. ಇವ್ರಿಗೆ ಎಡೆ ಇಟ್ಟು ಪೂಜೆ ಮಾಡಾದಮೇಲೆ ಎಲ್ಲರೂ ಪೂಜೆ ಎಲ್ಲ ಆದಮೇಲೆ ಆಚೆ ಹೋಗಿ ಕೂತ್ಕೊಳ್ತೀವಿ. ಅದೊಂದು ಪದ್ಧತಿ ಇದೆ, ಅವ್ರು ಬಂದು ಊಟ ಮಾಡ್ತಾರೆ ಅನ್ನೋದು ಒಂದು ನಂಬಿಕೆ. ಸೊ ಅದರಿಂದಾಗಿ ಅವ್ರಿಗೆ ಇಷ್ಟವಾದದ್ದು ಅಡುಗೆ ಎಲ್ಲನೂ ಮಾಡಿಟ್ಟು ಎಡೆ ಇಟ್ಟು ಪೂಜೆ ಮಾಡಿ ಬಂದು ಊಟ ಮಾಡ್ಕೊಂಡು ಹೋಗಿ ಅಂತ ಅವ್ರ ಹತ್ರ ಕೇಳಿಕೊಂಡು, ಹಾಗೆ ಮನೆಯಲ್ಲಿ ಎಲ್ರಿಗೂ ಒಳ್ಳೇದನ್ನು ಮಾಡಿ, ಏನಾದರೂ ತಪ್ಪಾಗಿದ್ದರೆ ಕ್ಷಮಿಸಿ ಅಂತ ಕೇಳಿಕೊಂಡು ಮನೇಲಿ ಇರೋರೆಲ್ಲರೂ ಪೂಜೆ ಮಾಡಿ ಆಚೆ ಕೂತ್ಕೊಳ್ಳೋ ಆಚೆ ಕೂತ್ಕೊಳ್ತೀವಿ. ಪ್ರತಿಯೊಂದು ಮನೆಯಲ್ಲೂ ಈ ಥರದೊಂದು ಪದ್ಧತಿನ ಆಚರಿಸ್ಕೊಂಡು ಬಂದಿರ್ತಾರೆ. ಇತ್ತೀಚೆಗಂತೂ ಸಿಟಿಗಳಲ್ಲಂತೂ ಈ ಥರದ ಪದ್ಧತಿಗಳೆಲ್ಲನೂ ಬಿಟ್ಟೇ ಬಿಟ್ಬಿಟ್ಟಿದ್ದಾರೆ. ಆದರೆ ಹಳ್ಳೀಲಿ ಮಾತ್ರ, ಹಳ್ಳಿಗಳಲ್ಲಿ ಈ ಥರದೊಂದು ಪದ್ಧತಿನ ಮುಂದುವರ್ಸ್ಕೊಂಡು ಬಂದಿದ್ದಾರೆ ಈಗಲೂ ಕೂಡ. ಎಲ್ಲರೂ ಅವ್ರವ್ರ ಮನೇಲಿ ಅವರ ಹಿರೀಕರಿಗೆ ಹಬ್ಬ ಮಾಡಿ ಊಟ ಎಲ್ಲ ಹಾಕಿದ್ಮೇಲೆ ಎಲ್ಲರೂ ಮನೆ ಬಾಗಿಲು ಹಾಕ್ಕೊಂಡು ಆಚೆ ಹೋಗಿ ಕುತ್ಕೊಳ್ತೀವಿ. ಆವಾಗಿನಿಂದನೂ ಮಾಡ್ಕೊಂಡು ಬಂದಿರೋವಂಥ ಪದ್ಧತಿ. ಹಾಗೆ ಇಲ್ಲಿ ಫಸ್ಟು ಮಾಡಿದ ಅಡುಗೆ ಎಲ್ಲನೂ ಸಪ್ರೇಟಾಗಿ ಎತ್ತಿಡ್ತಾರೆ. ಮಕ್ಕೆ ಕಲ್ಲಿಗೆ ಎಡೆ ಇಡಬೇಕು. ಇಲ್ಲಿ ಮನೆಯಲ್ಲಿ ಎಡೆ ಇಟ್ಟು ಪೂಜೆ ಮಾಡಾದ್ಮೇಲೆ ಎಲ್ಲ ಮ ಇಡೀ ಊರಿನ ಜನ ಎಲ್ಲ ಈ ರೀತಿ ಮಕ್ಕೆ ಕಲ್ಲಿಗೆ ಎಲ್ಲಿ ಮರಿನ ಬಲಿ ಕೊಟ್ಟರು ಅಲ್ಲಿಗೆ ತಗೊಂಡೋಗಿ ಹಿರಿಯರ ಹೆಸ್ರು ಹೇಳಿ, ಅವ್ರ ಮನೇಲಿ ತೀರ್ಕೊಂಡಿರೋರಂಥ ಹೆಸರು, ದೇವ್ರ ಹೆಸರೆಲ್ಲನೂ ಹೇಳಿ ಅಲ್ಲಿ ಎಡೆ ಇಟ್ಬಿಟ್ಟು ಬರ್ತಾರೆ. ಇವಾಗ ಸಂಜು ಅದನ್ನು ತಗೊಂಡು ಹೋಗ್ತಿದ್ದಾರೆ. ಹಾಗೆ ನಾವು ಇವಾಗ ಡೋರ್ನೆಲ್ಲ ಕ್ಲೋಸ್ ಮಾಡ್ಕೊಂಡು ಆಚೆ ಎಲ್ಲರೂ ಆಚೆ ಕೂತಿರ್ತೀವಿ. ವಿಂಡೋಸು ಮತ್ತು ಡೋರು ಎಲ್ಲ ಕ್ಲೋಸ್ ಮಾಡಿರಬೇಕು. ಅದಾದಮೇಲೆ ಒಂದು ಸ್ವಲ್ಪ ಟೈಮ್ ಬಿಟ್ಟು ಅವ್ರಿಗೆ ಆಯಿತಾ ಊಟ ಆಯಿತಾ ನಿಮ್ಮದು ಅಂತ ಹೇಳಿ ಯಾರು ತೀರೋಗಿರ್ತಾರೆ ಅವ್ರ ಹೆಸ್ರನ್ನ ಕರೆದು ನಾವು ಇವಾಗ ಬರ್ಬೋದಾ ಅಂತ ಅವ್ರ ಪರ್ಮಿಷನ್ ಕೇಳ್ಕೊಂಡು ಒಳಗಡೆ ಹೋಗೋದು. ಈಗ ಸಂಜು ಇವಾಗ ತಗೊಂಡು ಹೋಗ್ತಿದ್ದಾರೆ ಎಡೆನ ಮಕೆ ಕಲ್ಲಿಗೆ. ಅಲ್ಲಿ ಮಕೆ ಕಲ್ಲಿಗೆ ಎಡೆ ಇಟ್ಟು ಅಲ್ಲೆಲ್ಲ ಪೂಜೆ ಆದಮೇಲೆ, ಪೂಜೆ ಆಯಿತು ಅಂತ ಅವರು ವಿಷಯನ ತಿಳಿಸಿದ ಮೇಲೆ ಇಲ್ಲಿ ಬಂದಿರೋಂಥ ಗೆಸ್ಟ್ಗಳಿಗೆ ನಾವು ಊಟ ಬಡಿಸ್ಬೇಕು. ನಾನು ಮತ್ತು ನಂದಿಯಕ್ಕ ಇಬ್ಬರು ಆಚೆ ಕುತ್ಕೊಂಡು ಮಾತಾಡ್ತಾಯಿದ್ವಿ. ಎಲ್ಲರೂ ಔಟ್ಸೈಡ್ ಕುತ್ಕೊಂಡು ಸ್ವಲ್ಪ ಟೈಮ್ ವೇಟ್ ಮಾಡ್ತಿದ್ವಿ. ಹಿರಿಯಕರು ಎಲ್ಲ ಬಂದು ಊಟ ಮಾಡ್ಕೊಂಡು ಹೋಗಲಿ, ನಾವು ಮಾಡಿ ಎಡೆ ಇಟ್ಟಿರೋದನ್ನೆಲ್ಲ ಅಂತ ಹೇಳಿಬಿಟ್ಟು. ಇವಾಗ ಸಂಜು ಅಲ್ಲಿಂದ ಅಲ್ಲಿ ಪೂಜೆ ಎಲ್ಲ ಆದಮೇಲೆ ಇಲ್ಲಿ ಪೂಜೆ ಎಲ್ಲ ಮುಗೀತು, ಊಟಕ್ಕೆ ಬಡಿಸಿ ಅಂತ ಅಂದರೆ ಮಾತ್ರನೇ ನಾವು ಇಲ್ಲಿ ಬಂದಿರೋಂಥ ಗೆಸ್ಟ್ಗಳಿಗೆ ಬಡ್ಸೋಕ್ಕಾಗೋದು. ನೋಡಿ ಅಲ್ಲಿದ್ನು ಸಂಜು ವಿಡಿಯೋ ಮಾಡಿದ್ದಾರೆ, ಅಲ್ಲಿ ಯಾವ ಥರ ಎಲ್ಲ ಮಾಡ್ತಾರೆ ಅಂತ. ಪ್ರತಿಯೊಬ್ಬರು ಪ್ರತಿಯೊಬ್ಬರು ಮನೆಯವರು ಕೂಡ ಇಡೀ ಊರಿನ ಜನ ಎಲ್ಲ ಈ ರೀತಿ ಅವ್ರ ಮನೇಲಿ ಮಾಡಿರೋಂಥ ಅಡುಗೆ, ಪೂಜೆ ಸಾಮಾನು, ಫ್ರೂಟ್ಸು ಎಲ್ಲ ಏನೇನಿರುತ್ತೆ, ಸ್ವೀಟು ಫ್ರೂಟ್ಸು ಎಲ್ಲನೂ ತಂದು ಇಲ್ಲಿ ಅವರವರ ಹಿರೀಕ್ರ ಹೆಸ್ರು ಹೇಳಿ ಮತ್ತು ದೇವರ ಹೆಸ್ರು ಹೇಳಿ ಅಲ್ಲಿ ಎಡೆನ ಇಡ್ತಾರೆ. ಏನೋ ಒಂಥರ ಚೆನ್ನಾಗಿರುತ್ತೆ, ಇಡೀ ಊರವರೆಲ್ಲ ಸೇರಿಕೊಂಡು ಒಂದೇ ಕಡೆ ಎಡೆ ಇಟ್ಟು ಪೂಜೆ ಮಾಡೋದು. ನಾನು ಕೂಡ ಇದನ್ನು ಫಸ್ಟ್ ಟೈಮ್ ನೋಡಿದ್ದು, ಯಾಕಂದರೆ ಸಂಜು ಪ್ರತಿ ಸಲ ಹೇಳ್ತಿದ್ರು, ಬಟ್ ವೀಡಿಯೋ ಮಾಡ್ಕೊಂಡು ಬಂದಿರಲಿಲ್ಲ. ಈ ಸಲ ವೀಡಿಯೋ ಮಾಡ್ಕೊಂಡು ಬಂದಿದ್ದರು. ನೋಡೋದಕ್ಕೇನೋ ಒಂಥರ ಸ್ವಲ್ಪ ಖುಷಿ ಅನಿಸ್ತಿತ್ತು, ಏನಪ್ಪ ಎಲ್ಲರೂ ಈ ರೀತಿ ಒಟ್ಟಿಗೆ ಮಾಡ್ತಾರಲ್ಲ ಅಂತ ತುಂಬ ಚೆನ್ನಾಗಿ ಅಂತ ಅನ್ ಚೆನ್ನಾಗಿ ಅನ್ನಿಸ್ತಿತ್ತು. ಸೊ ಇಲ್ಲಿ ಪೂಜೆ ಎಲ್ಲ ಆದಮೇಲೆ ಇವರು ಇಲ್ಲಿ ಪ್ರಸಾದ ಎಲ್ಲನೂ ತಿಂದಾದಮೇಲೆ ಅಲ್ಲಿಗೆ ಫೋನ್ ಮಾಡ್ತಾರೆ, ನಮಗೆ ವಿಷಯನ ತಿಳಿಸ್ತಾರೆ, ಇವಾಗ ಊಟ ಬಡಿಸಿ ಅಂತ. ಆವಾಗ ನಾವು ಬಂದಿರೋ ಗೆಸ್ಟ್ಗೆಲ್ಲ ಊಟ ಬಡಿಸೋದು. ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಇಲ್ಲಿ ಪದ್ಧತಿ ಎಲ್ಲ. ಹಾಗೆ ಇಲ್ಲಿ ಪೂಜೆ ಮಾಡ್ತಿದ್ರೆ ಚಿನ್ನು ನೋಡಿ ಅವನ ಫ್ರೆಂಡ್ ಜೊತೆ ಕುತ್ಕೊಂಡು ಅಲ್ಲಿ ಏನೋ ಫೋನಲ್ಲಿ ವೀಡಿಯೋಸ್ ನೋಡ್ಕೊಂಡು ಕೂತಿದ್ದಾರೆ ಇಬ್ಬರು ಕೂಡ. ಸಂಜು ಹೋಗ್ಬಿಟ್ಟು ಅವರಿಬ್ರನ್ನೂ ಮಾತಾಡಿಸ್ಕೊಂಡು ನಿಂತಿದ್ದಾರೆ, ಏನು ಮಾಡ್ತಿದ್ದಾರೆ ಏನು ಅಂತ. ಚಿನ್ನು ಅಲ್ಲಿ ಪೂಜೆ ಮಾಡೋದೆಲ್ಲ ನೋಡ್ಕೊಂಡು ಬರ್ತೀನಿ ಅಮ್ಮ ಅಂತ ಹೇಳಿ ಬಂದ್ಬಿಟ್ಟು ಇಲ್ಲಿ ನೋಡಿದ್ರೆ ಫ್ರೆಂಡ್ ಜೊತೆ ಕೂತ್ಕೊಂಡು ಫೋನ್ ನೋಡ್ತಿದ್ದಾನೆ. ಬಂದಮೇಲೆ ಕೇಳಿದ್ದಕ್ಕೆ ಪೂಜೆ ಎಲ್ಲ ತುಂಬ ಚೆನ್ನಾಗಾಯಿತು ಅಂತ ಹೇಳ್ದ. ಆದರೆ ಅವನು ಇಲ್ಲಿ ನೋಡಿದ್ರೆ ಫೋನ್ ನೋಡ್ಕೊಂಡು ಕೂತಿದ್ದಾನೆ. ಆಮೇಲೆ ಸಂಜು ತೋರಿಸಿದ್ಮೇಲೆ ನನಗೂ ಗೊತ್ತಾಗಿದ್ದು ಅವ್ನು ಏನು ಕೆಲಸ ಮಾಡ್ತಿದ್ದ ಅಲ್ಲಿ ಹೋಗಿ ಅಂತ. ಈಗ ಎಲ್ಲರೂ ಪ್ರತಿಯೊಬ್ಬರು ಅವ್ರ ಮನೆಯಿಂದ ತಂದಿರೋವಂಥ ಊಟ ಎಲ್ಲನೂ ಹಾಕಿ ಪೂಜೆ ಮಾಡ್ತಿದ್ದಾರೆ. ಇಲ್ಲಿಗೆ ಲೇಡೀಸ್ ಯಾರೂ ಹೋಗೋದಿಲ್ಲ, ಬರೀ ಅವ್ರ ಮನೆ ಗಂಡಸರು ಮಾತ್ರ ಎಲ್ಲ ಹೋಗಿ ಎಡೆ ಇಟ್ಟು ಪೂಜೆ ಮಾಡ್ಕೊಂಡು ಬರೋದು. ಲೇಡೀಸ್ ಎಲ್ಲ ಏನೇ ಇದ್ದರೂ ಮನೆಯಲ್ಲಿ ಮಾತ್ರ ಅವರು ಪೂಜೆ ಮಾಡ್ತಾರೆ.
ಬನ್ನಿ ಬನ್ನಿ, ನಡ್ರಿ ಹಿಂದೆ.
ಚಿನ್ನಿ.
ಚಿನ್ನ ಪಾಪ ಹಂಗೆ.
ಯಾರು ನೋಡ್ಬಾರ್ದು.
ಹಾ, ನೋಡ್ಬಾರ್ದು ಅವ್ರು ಊಟ ಮಾಡೋದ.
ಯಾಕೆ ಪಾಪ, ಏನ್ ಮಾಡ್ಬಿಡ್ತಾರೆ?
ಲಾ, ನಿನ್ನ ಊಟ ಊಟ ಮಾಡ್ಬೇಕಾದ್ರೆ ಡಿಸ್ಟರ್ಬ್ ಆಗಲ್ವಾ ನಿನಗೆ? ಹಂಗೆ.
ಅಲ್ಲೂ ಸಹ ಎಡೆ ಇಟ್ಟು ಪೂಜೆ ಎಲ್ಲ ಆದಮೇಲೆ ಅವ್ರ ಹಿರಿಯರು ಎಲ್ಲ ಬಂದು ಊಟ ಮಾಡ್ತಾರೆ ಅಂತ ಹೇಳಿ ಅವರೆಲ್ಲ ಸೈಡಲ್ಲಿದ್ದು ಅದಾದಮೇಲೆ ಪ್ರಸಾದ ಎಲ್ಲನೂ ಅವರು ಸಹ ತಿಂದ್ಬಿಟ್ಟು ಬರ್ತಾರೆ. ಆದರೆ ಮನೆಗೆ ಯಾವುದೇ ರೀತಿ ಅಲ್ಲಿಂದ ಪ್ರಸಾದ ಅಂತ ಯಾವುದನ್ನು ತರೋಂಗಿಲ್ಲ, ಅಲ್ಲಿದ್ದು ಅಲ್ಲೇ ಬಿಟ್ಟು ಬರಬೇಕು. ಈ ಮನೇಲಿ ಏನು ಊಟ ಅಂತ ಎಲ್ಲ ತಗೊಂಡೋಗಿರ್ತಾರೋ ಅದನ್ನು ಯಾವುದನ್ನೂ ಒಂದು ಸ್ವಲ್ಪನೂ ವಾಪಸ್ ತರಬಾರ್ದು, ಎಲ್ಲ ಅಲ್ಲೇ ಇಟ್ಟು ಪೂಜೆ ಮಾಡಿ ಬರಬೇಕು. ನೋಡಿ ಯಾವ ಥರ ಎಲ್ಲ ಪದ್ಧತಿ ಇರುತ್ತೆ ಅಂತ ಹಳ್ಳಿಗಳಲ್ಲಿ. ಅಲ್ಲಿ ಅವರು ಎಡೆ ಎಲ್ಲ ಇಟ್ಟಾದಮೇಲೆ ನಾವಿಲ್ಲಿ ಊಟಕ್ಕೆ ಬಡಿಸೋದಕ್ಕೆ ಅಂತ ಎಲ್ ಎಲ್ಲ ರೆಡಿ ಮಾಡ್ಕೊಂಡಿದ್ದೀವಿ. ಹಾಗೆ ಇವತ್ತು ನಮ್ಮ ಮನೆಯಲ್ಲಿ ಏನೇನು ಮಾಡಿದ್ದೀವಿ ಅಡುಗೆ ಅನ್ನೋದಾದರೆ ಮಟನ್ ಸಾಂಬಾರು, ಚ ಚಿಕನ್ ಚಾಪ್ಸು, ಹಾಗೆ ಬೋಟಿ, ಗೀ ರೈಸು, ವೈಟ್ ರೈಸು, ಮುದ್ದೆ, ನಿಂಬೆಹಣ್ಣು, ಸೌತೆಕಾಯಿ, ಬಾಳೆಹಣ್ಣು ಎಲ್ಲ ಇದೆಲ್ಲ ಇದ್ದೇ ಇರುತ್ತೆ ಊಟ ಅಂತ ಅಂದಮೇಲೆ ನಾನ್ ವೆಜ್ ಊಟಕ್ಕೆ ಪ್ರತಿಯೊಂದು ಐಟಮ್ನು ಮಾಡಿದ್ವಿ. ಅಡುಗೆ ಎಲ್ಲ ತುಂಬಾ ಚೆನ್ನಾಗಿ ಬಂದಿತ್ತು. ಆದರೆ ಅಡುಗೆದೆಲ್ಲನೂ ನನಗೆ ವೀಡಿಯೋ ಮಾಡ್ಕೊಳ್ಳೋದಕ್ಕಾಗಲಿಲ್ಲ. ಗೊತ್ತಲ್ವಾ, ಹಬ್ಬ ಅಂದಮೇಲೆ ಎಷ್ಟು ಕೆಲಸ ಇರುತ್ತೆ ಅಂತ, ಬ್ಯುಸಿ ಇರ್ತೀವಿ, ಯಾವುದೇ ವೀಡಿಯೋಸ್ ಎಲ್ಲ ಮಾಡ್ತಾ ನಿಂತ್ಕೊಳ್ಳೋಷ್ಟು ಟೈಮ್ ಇರೋದಿಲ್ಲ. ಆದಷ್ಟು ಸ್ಮಾಲ್ ಸ್ಮಾಲ್ ಕ್ಲಿಪ್ಪಿಂಗ್ಸ್ನ ತಗೊಂಡ್ವಿ. ಇವಾಗ ಎಲ್ರಿಗೂ ಊಟಕ್ಕೆ ಬಡಿಸ್ಬೇಕು, ಗೆಸ್ಟೆಲ್ಲ ಬಂದಿದ್ದಾರೆ. ಸೊ ಎಲ್ರಿಗೂ ಊಟಕ್ಕೆ ಬಡಿಸ್ಬೇಕು. ಹಾಗೆ ಮಮ್ಮಿ ಕೂಡ ಬಂದಿದ್ದರು ಈ ಸಲ ಹಬ್ಬಕ್ಕೆ. ಲಾಸ್ಟ್ ಇಯರ್ ಬರೋದಕ್ಕಾಗಿರಲಿಲ್ಲ, ಈ ವರ್ಷ ಬಂದಿದ್ದರು. ಮಮ್ಮಿ ಅಪ್ಪಾಜಿ ಎಲ್ಲ ಇಬ್ಬರು ಕೂಡ ಬಂದಿದ್ದರು. ಸೊ ಎಲ್ರಿಗೂ ಇವಾಗ ಊಟ ಬಡಿಸ್ತಿದ್ವಿ. ಒಂದೊಂದು ಸ್ವಲ್ಪ ಸ್ವಲ್ಪ ಸ್ಮಾಲ್ ಕ್ಲಿಪ್ಪಿಂಗ್ಸ್ನ ತಗೊಂಡೆ. ಪ್ರತಿಯೊಬ್ರದ್ದು ನನಗೆ ವೀಡಿಯೋ ಮಾಡೋದಕ್ಕೆ ಆಗಲಿಲ್ಲ, ಯಾಕಂದರೆ ಎಲ್ಲರೂ ಬರೋರ್ನೆಲ್ಲ ನನಗೆ ವೀಡಿಯೋ ಮಾಡ್ತಾ ನಿಂತ್ಕೊಂಡ್ರೆ ಊಟಕ್ಕೆಲ್ಲ ಬಡಿಸೋದಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಅದರಿಂದಾಗಿ ಒಂದು ಸ್ಮಾಲ್ ಸ್ಮಾಲ್ ಕ್ಲಿಪ್ಪಿಂಗ್ಸ್ನ ತಗೊಂಡೆ ಅಷ್ಟೇ. ಈ ಸಲ ಅಂತೂ ಹಬ್ಬಕ್ಕೆ ತುಂಬ ಜನ ಬಂದಿದ್ದರು, ಆದರೆ ವೀಡಿಯೋ ಎಲ್ಲ ಮಾಡ್ಕೊಳ್ಳೋದಕ್ಕಾಗಲಿಲ್ಲ ಅಷ್ಟೇ. ಚಿನ್ನು ನೋಡಿ ಅವ್ರ ತಾತನ ಹತ್ರ ಕುತ್ಕೊಂಡು ಊಟ ಮಾಡ್ತಿದ್ದಾನೆ. ಅವನು ನಾನ್ ವೆಜ್ ಎಲ್ಲ ಅಷ್ಟು ಇಷ್ಟಪಡಲ್ಲ, ಏನೋ ಒಂದು ಮೊಟ್ಟೆ ಮತ್ತು ಗೀ ರೈಸ್ ಸ್ವಲ್ಪ ತಿನ್ನಂತೆ, ಬೇರೆ ಏನೂ ತಿಂದಿಲ್ಲ ಅಂತ ಹೇಳ್ತಿದ್ರು. ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ, ಇದಿಷ್ಟು ನಮ್ಮ ಮನೆ ಮಕ್ಕೆ ಹಬ್ಬದ ವ್ಲಾಗ್ ಆಗಿತ್ತು. ಖಂಡಿತ ನಿಮಗೆಲ್ಲ ಈ ಒಂದು ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಆದಷ್ಟು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ವೀಡಿಯೋಸ್ನ ಶೇರ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಾಚ್ ಮಾಡ್ತಿದ್ರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಾಚ್ ಮಾಡಿ ಅಂತ ಹೇಳ್ತಾ ಈ ಒಂದು ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಸಿಗೋಣ ಮುಂದಿನ ವೀಡಿಯೋದಲ್ಲಿ. Until then take care, bye, thank you for watching.